ವೈದೇಶ್ವರ. ಓ, ನಾಡಿ ಓ ಹ್ಞೂ ಹ್ಞೂ
ವೈತೀಶ್ವರನ್ ನಾಡಿಗೆ ಮೇನ್ ಬಂದು ವೈತೀಶ್ವರನ್ ಕೋಯಿಲ್. ಬಟ್ ಅದು ಕೂಡ ಮೂಲಮಿಲ್ಲ. ಅದಕ್ಕೂ ಮೂಲ ಅಂದ್ರೆ ಮಧುರೈ ಮೀನಾಕ್ಷಿ ಅಮ್ಮನ ದೇವಸ್ಥಾನ.
ಹಾಂ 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 ಹಾಂ
ತುಂಬ ಗ್ರಂಥಗಳು ಋಷಿಮುನಿಗಳು ಮಾಡಿದ್ದನ್ನು ಮಧುರೈನಲ್ಲಿ.
ಮಧುರೆಯಲ್ಲಿ.
ಅದು ಬ್ರಿಟಿಷ್ ಅವರು ಬಂದ ಮೇಲೆ ಹಂಗೆ ಶಿಫ್ಟ್ ಆಯ್ತದು.
ಹ್ಞೂ ಹ್ಞೂ ಹ್ಞೂ
ಬ್ರಿಟಿಷ್ ಅವರು ಬಂದು ಬಿಟ್ಟೋಗಿದ ಮೇಲೆ ಮಾತ್ರ ಈ ಅಸ್ಟ್ರಾಲಜಿ ಆಚೆ ಕಡೆ ಬಂದಿದೆ.
ಹ್ಞೂ ಹ್ಞೂ
ಅಷ್ಟು ತನಕ ಏನೋ ಅಸ್ಟ್ರಾಲಜಿ ಹೇಳೋಕ್ಕಾಗಲ್ಲ. ಇವಾಗ ಎಕ್ಸಾಂಪಲ್ಲು ನೂರು ನೂರೈವತ್ತು ವರ್ಷ ಮೊದಲು ಜ್ಯೋತಿಷಂ ಯಾರು ಕೇಳಲ್ಲ, ನಾರ್ಮಲ್ ಮನುಷ್ಯನ ಕೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಮಹಾರಾಜವರೆಗೂ ಮ ಊರಿನಲ್ಲಿ ದೊಡ್ಡ ದೊಡ್ಡ ಜಮೀನ್ದಾರ್ಗಳಿಗೆ ಮಾತ್ರ ಶಾಸ್ತ್ರ ನೋಡಿದ್ದಾರೆ. ಅವರು ಮಾತ್ರ ಅಸ್ಟ್ರಾಲಜರ್ ಕರ್ಕೊಂಡು ಬಂದು ಶಾಸ್ತ್ರ ನೋಡ್ತಾರೆ.
ಓ, ಸಾಮಾನ್ಯ ಜನರು ನೋಡ್ತಾ ಇರಲಿಲ್ಲ.
ಸಾಮಾನ್ಯ ಜನಗಳು ಯಾರು ಅಸ್ಟ್ರಾಲಜರ್ ಹತ್ರ ಹೋಗೋಕ್ಕೆ ಆಗಲ್ಲ ಸರ್.
ಓ ಹಾಂ ಹಾಂ
ಅದೊಂದು ಹೈ ಲೆವೆಲಲ್ಲಿ ಇರೋವ್ರಿಗೆ ಮಾತ್ರ ಶಾಸ್ತ್ರಗಳು ಹೇಳಲಾಗಿದೆ.
ಓ, ಆವಾಗ ಹಾಗಿತ್ತು.
ಹೌದು, ಇವಾಗ ನೀವು ಒನ್ ಫಿಫ್ಟಿ ಇಯರ್ಸ್ ಮೊದಲು ಯಾರು ಚಪ್ಪಲ್ ಹಾಕೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ
ಚಪ್ಪಲ್ ಮಾಡಿದಾರ? ಇಲ್ಲ. ತುಂಬ ಮನೆಯಲ್ಲಿ ಟಾಯ್ಲೆಟ್ ಬಾತ್ರೂಮ್ ನೋಡಿದಾರ? ಇಲ್ಲ.
ಇಲ್ಲ, ಹೌದು ಹೌದು.
ಇದೆಲ್ಲ ಬಂದು ಬ್ರಿಟಿಷ್ ಅವ್ರ ಗೌರ್ಮೆಂಟ್ ಬಂದ ಮೇಲೆ ಸ್ವಲ್ಪ ಚೇಂಜ್ ಆಗಿದೆ.
ಹ್ಞೂ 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 ಹ್ಞೂ.
ಆವಾಗ ಆ ಕಾಲದಲ್ಲಿ.